ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಜುಲೈ ತಿಂಗಳಲ್ಲಿ ಮಾಸ ಭವಿಷ್ಯ ನೋಡ್ತಾ ಹೋಗೋಣ ಮೇಷರಾಶಿಯವ್ರದ್ದು. ಪ್ರತಿ ತಿಂಗಳು ಒಬ್ಬ ಮನುಷ್ಯನಿಗೆ ಅನ್ನಿಸ್ತಾ ಇರುತ್ತೆ ವೀಕ್ಷಕರೇ, ಈ ತಿಂಗಳಿದ್ದಂಗೆ ಯಾಕೋ ನೆಕ್ಸ್ಟ್ ಮಂತ್ ಇಲ್ಲಲ್ಲಪ್ಪ, ಲಾಸ್ಟ್ ಮಂತಲ್ಲಿ ತುಂಬ ಲಾಭಗಳನ್ನು ನೋಡಿದ್ದೆ, ಯಾಕೋ ಈ ತಿಂಗಳು ನನಗೆ ನಷ್ಟ ಆಗ್ತಿದೆ ಅನ್ನೋದನ್ನು ಕೇಳ್ತಿರ್ತೀರಿ. ಅದೇ ರೀತಿ ಕಳೆದ ತಿಂಗಳಲ್ಲಿ ನಷ್ಟವನ್ನು ನೋಡಿದರೆ ಈ ತಿಂಗಳಲ್ಲಿ ಸ್ವಲ್ಪ ಲಾಭಗಳನ್ನು ನೋಡಿದೆ ಅನ್ನೋದನ್ನು ನೀವು ಸಾಧಾರಣ ಕೇಳ್ತಿರ್ತೀರಿ. ಯಾಕಂದರೆ ಈ ಮಾಸ ನಂಗೆ ತುಂಬ ಚೆನ್ನಾಗಿತ್ತು, ಸ್ವಲ್ಪ ಹಣದ ವ್ಯವಹಾರ ಆಗಿರ್ಬೋದು, ಅಥವಾ ನಿಮ್ಮ ಕೆಲಸದ ವಿಚಾರ ಆಗಿರ್ಬೋದು, ವೈವಾಹಿಕ ಸಂಬಂಧಗಳಿರ್ಬೋದು, ಈ ಥರ ಪ್ರತಿ ತಿಂಗಳಲ್ಲಿ ಏನಾದ್ರು ಒಂದು ಏರುಪೇರುಗಳಾಗುವ ಒಂದು ಸಂಬಂಧ ಜಾಸ್ತಿ ಇರ್ತದೆ. ಅದೇ ರೀತಿ ವ್ಯತ್ಯಾಸಗಳು ತುಂಬ ಆಗ್ತಿರುತ್ತೆ ವೀಕ್ಷಕರೇ. ಯಾಕೆಂದರೆ ಪ್ರತಿ ಗ್ರಹದ ಚಲನವಲನ ಇದೆಯಲ್ಲ, ಆ ಗ್ರಹಗಳ ಚಲನವಲನ ಆಗಾಗ ಚೇಂಜಸ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಗ್ರಹಗಳ ಚಲನೆ ಒಂದು ಹನ್ನೆರಡು ತಿಂಗಳವರೆಗೂ ಇರುತ್ತೆ, ಕೆಲವು ತಿಂಗಳ ನಂತರ ಚೇಂಜ್ ಆಗುತ್ತೆ, ಇನ್ನು ಕೆಲವು ಮೂರು ತಿಂಗಳ ನಂತರ ಚೇಂಜ್ ಆಗುತ್ತೆ. ಚಂದ್ರ ಎರಡೆರಡು ದಿನಕ್ಕೆ ಒಂದೊಂದ್ಸರಿ ಓಡ್ತಾ ಇರ್ತಾನೆ. ಅದಕ್ಕೆ ಮನೋಕಾರಕ ಚಂದ್ರ ಸ್ಥಿತನಾಗಿರೋದಿಲ್ಲ ಒಂದೇ ಕಡೆ ಅಂತ ಹೇಳಿ, ನಮ್ಮ ಮನಸ್ಸು ಹೇಗೆ ಮರ್ಕ್ಯುರಿ ಥರ ಫಾಸ್ಟಾಗಿ ಓಡುತ್ತೆ ನೋಡಿ, ರನ್ವೇ ಥರ, ಅದೇ ಥರ ಚಂದ್ರ ಕೂಡ ಎರಡೆರಡು ದಿನಕ್ಕೆ ಒಂದೊಂದು ರಾಶಿಯ ಮೇಲೆ ಪ್ರಯಾಣ ಮಾಡ್ತಾ ಹೋಗ್ತಾನೆ. ಯಾಕೆಂದರೆ ಅದು ಅವನೊಬ್ಬನೇ ತುಂಬ ಫಾಸ್ಟಸ್ಸಲ್ಲಿ ಚಂದ್ರ ಒಬ್ಬನೇ ಬೇಗ ಬೇಗ ಎರಡೆರಡು ದಿನಕ್ಕೊಂದ್ಸರಿ ಚೇಂಜ್ ಆಗ್ತಾ ಹೋಗೋದು. ಆ ಮನೋಕಾರಕ ಚಂದ್ರ ಚೇಂಜ್ ಆದಂಗೆ ಅದೇ ರೀತಿ ಕೆಲವು ಗ್ರಹಗಳು ಚೇಂಜ್ ಆದಂಗೂ ಕೂಡ ನಮ್ಮ ಜೀವನದಲ್ಲಿ ಕೆಲವು ಏರಿಳಿತಗಳನ್ನು, ಒಳ್ಳೆಯದನ್ನು, ಅಶುಭಗಳನ್ನು ನೋಡ್ತಾ ಹೋಗ್ತೀವಿ ವೀಕ್ಷಕರೇ. ಅದೇ ರೀತಿ ಮಾಸ ಭವಿಷ್ಯ ಅಂತ ನೋಡಿದಾಗ ಈ ಜುಲೈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಏನಿದೆಯಪ್ಪ, ಈ ವರ್ಷ ನನಗೆ ಬಂಪರ್ ಆಗಿದೆಯಾ, ಚೆನ್ನಾಗಿದೆಯಾ, ನೋಡ್ತಾ ಹೋಗೋಣ, ಶುಭ ಫಲಗಳನ್ನೇ ಕೊಡ್ತಾರಾ ಮೇಷರಾಶಿಯವರಿಗೆ ಅಂತ ಹೇಳಿ. ನೋಡಿ, ಮೇಷರಾಶಿಯ ಅಧಿಪತಿಯಾದಂತಹ ಕುಜ ಚತುರ್ಥ ಭಾವದಲ್ಲಿ ಕುಳಿತಿದ್ದಾನೆ, ಅಂದರೆ ಸಿಂಹದ ಮನೆಯಲ್ಲಿ ಕುಳಿತಿದ್ದಾನೆ. ಯಾರ ಜೊತೆ ಕುಳಿತಿದ್ದಾನೆ? ಏಕಾಂಗಿಯಾಗಿ ಕುಳಿತಿಲ್ಲ ಅವನು, ಮತ್ತೊಂದು ಗ್ರಹಗಳ ಜೊತೆ ಕುಳಿತುಕೊಂಡಿದ್ದಾನೆ ಕುಜ ಗ್ರಹ. ಏಕೆಂದರೆ ರಾಶಾಧಿಪತಿಯಾದಂಥವನು ಅವನೇ ಆಗಿರ್ತಾನೆ. ಸಿಂಹದ ಮನೆಯಲ್ಲಿ ಕುಜ ಕುಳಿತುಕೊಂಡು ಕೇತು ಕೂಡ ಜೊತೆಗೆ ಇರೋದ್ರಿಂದ, ಚತುರ್ಥಾಧಿಪತಿಯಾಗಿರೋದ್ರಿಂದ ಸ್ವಲ್ಪ ಎಲ್ಲೋ ಭೂಮಿ ತಗೋಬೇಕು, ಮನೆ ತಗೊಳ್ಬೇಕು, ನಾನು ಈ ವರ್ಷ ಏನಾದ್ರು ಮನೆ ಕಟ್ಟಬೇಕು ಅಂತ ಅಂದರೆ ಎಲ್ಲೋ ನಿಮ್ಮ ಮನಸ್ಥಿತಿ ಫಿಫ್ಟಿ ಫಿಫ್ಟಿ ಪರ್ಸೆಂಟು ಅಂದ್ಕೊಳ್ಳಿ, ಸಾಧ್ಯತೆ ಉಂಟು. ಯಾಕೆಂತ ಅಂದರೆ ಕುಜ ಚತುರ್ಥ ಭಾವದಲ್ಲಿ, ಕರ್ಮದ ಭಾವದಲ್ಲಿ, ಜೊತೆಗೆ ಚತುರ್ಥ ಸ್ಥಾನದಲ್ಲಿ ನಾವು ಮಾಡುವಂತಹ ಒಂದು ಚತುರ್ಥ ಸ್ಥಾನ ಇದೆಯಲ್ಲ, ಕೆಲಸ ಕಾರ್ಯಗಳು, ತಾಯಿ ಮನೆ, ಆರೋಗ್ಯ, ಸುಖ ಸ್ಥಾನ, ಇದು ಏನೇ ಇದ್ರೂ ಕೂಡ ನಾವು ನೋಡಬೇಕು ಅಂತ ಅಂದಾಗ ಕುಜ ನಾಲ್ಕನೇ ಮನೆಯಲ್ಲಿ ಕುಳಿತುಕೊಂಡಿರೋದ್ರಿಂದ ನಿಮಗೆ ಕೆಲವು ಒಳ್ಳೆಯ ವಿಚಾರಗಳನ್ನು ಕೂಡ ನೋಡ್ತಾ ಹೋಗ್ಬೋದು ಮೇಷರಾಶಿಯವರು. ಎಲ್ಲರಿಗೂ ಒಂದು ಮನೆ ಆಸೆ ಇದ್ದೇ ಇರುತ್ತಲ್ಲ ವೀಕ್ಷಕರೇ, ನಾನೊಂದು ಸಣ್ಣದೊಂದು ಮನೆ ತೊಗೊಳ್ಬೇಕಪ್ಪ ಅಂತ ಒಂದು ಕೆಲವು ಆಸೆಗಳಿದೆ. ಕೆಲವು ನೋಡಿ ಎಂಥದಾಗಿರಲಿ, ಟ್ವೆಂಟಿ ತರ್ಟಿ ಆಗಿರಲಿ, ಅಪಾರ್ಟ್ಮೆಂಟ್ ಆಗಿರಲಿ, ಇಂಡಿಪೆಂಡೆಂಟ್ ಹೌಸೇ ಆಗಿರಲಿ, ಯಾವುದಾದ್ರೂ ಕೂಡ ನನ್ನದು ನನ್ನ ಮನೆ ಅನ್ನುವಂತಹ ಆಸೆ ಪ್ರತಿಯೊಂದು ವ್ಯಕ್ತಿಗಳಿಗೂ ಕೂಡ ಇರೋದ್ರಿಂದ ಈ ವರ್ಷ ಮೇಷರಾಶಿಯವರು ಎಲ್ಲೋ ಒಂದು ಕಡೆ ಮನೆಯನ್ನು ಅಥವಾ ಸೈಟನ್ನು ಕೊಳ್ಳುವಂಥದ್ದು, ಅಥವಾ ಯಾವ್ದಾರ ಒಂದು ಜಾಗದಲ್ಲಿ ಅಪಾರ್ಟ್ಮೆಂಟ್ ಏನೋ ಪರ್ಚೇಸ್ ಮಾಡೋವಂಥದ್ದು, ಅಥವಾ ಮನೆಯನ್ನು ಕಟ್ಟುವಂತಹ ವಿಚಾರಗಳನ್ನು ಕೈಗೊಳ್ಳುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಹೋಗ್ತಾರೆ ಮೇಷರಾಶಿಯವರು. ಖಂಡಿತ ಆಗತ್ತೆ ಮೇಷರಾಶಿಯವರಿಗೆ ಒಂದು ಸ್ವಂತ ಮನೆ ಅನ್ನೋದನ್ನು ಕೂಡ ಮಾಡ್ಕೋಬೋದು ಮೇಷರಾಶಿಯವರು. ಆದರೆ ಕೇತು ಸ್ವಲ್ಪ ಇರೋದ್ರಿಂದ ಎಲ್ಲೋ ಒಂಚೂರು ಡಿಸ್ಟರ್ಬ್ ಮಾಡ್ತಾ ಹೋಗ್ಬೋದು. ಅಂದರೆ ಬೇಕಾ ಬೇಡವಾ ಅನ್ನೋದ್ರಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ವ್ಯತ್ಯಾಸಗಳನ್ನು ನಾವು ನೋಡ್ತಾ ಹೋಗ್ಬೋದು ಮೇಷರಾಶಿಯವರಿಗೆ. ಹಾಗೆ ಚತುರ್ಥ ಸ್ಥಾನದಲ್ಲಿ ಕೇತು ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಎಲ್ಲರೂ ವ್ಯತ್ಯಾಸಗಳಾಗುವಂಥದ್ದು, ತಾಯಿ ಹಾಸ್ಪಿಟಲೈಸ್ ಆಗುವಂಥದ್ದು, ಅನಾರೋಗ್ಯದಿಂದ ಬಳಲುವಂಥದ್ದು, ಎಲ್ಲೋ ತಾಯಿಯ ಒಂದು ಮೂಳೆಗೆ ಸಂಬಂಧಪಟ್ಟಂತೆ ಒಂದು ಹೊಡೆತವನ್ನು ಬೀಳೋವಂಥದ್ದು ಅಥವಾ ಆಪ್ರೇಷನ್ ಆಗುವಂಥದ್ದು, ಬೆನ್ನು ಮೂಳೆಗೆ ಸಂಬಂಧಪಟ್ಟಂತೆ, ಮೂಳೆಗಳಿಗೆ ಸಂಬಂಧಪಟ್ಟಂತೆ, ಮಂಡಿಗೆ ಸಂಬಂಧಪಟ್ಟಂತೆ ಅನಾರೋಗ್ಯದ ವಿಚಾರ ಕಾಡುವಂಥದ್ದು, ಕುಟುಂಬದಲ್ಲಿ ಹಾಸ್ಪಿಟಲೈಸ್ ಆಗೋದು, ಇದರಿಂದ ಸ್ವಲ್ಪ ಖರ್ಚುಗಳು ಮನೆಯ ಒಂದು ಕುಟುಂಬಕ್ಕೋಸ್ಕರ ಮಾಡಬೇಕಾಗತ್ತೆ ಮೇಷರಾಶಿಯವರು. ಯಾಕೆಂದರೆ ಲಾಭಾಧಿಪತಿಯಾದಂತಹ ಶನಿ ಕೂಡ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿರೋದ್ರಿಂದ ಇಲ್ಲೂ ಒಂದು ಕಡೆ ನಿಮ್ಮ ಒಂದು ಲಾಭದ ವ್ಯತ್ಯಾಸಗಳನ್ನ ನೋಡ್ತಾ ಹೋಗ್ಬೋದು ಅಥವಾ ನಷ್ಟ ಕಷ್ಟಗಳನ್ನು ನೋಡ್ತಾ ಹೋಗ್ಬೋದು. ಯಾಕೆಂದರೆ ಒಂದು ಸರಿ ನಿಮಗೆ ಲಾಭದಲ್ಲಿ ಏನಾರ ವೇರಿಯೇಷನ್ ಆಯ್ತಂದರೆ ಜನಸಾಮಾನ್ಯರೆಲ್ಲ ಏನು ಮಾಡ್ತಾರೆ ಅಂತಂದರೆ ದುಡಿಮೆ ಮಾಡಿ ದುಡ್ಡಲ್ಲಿ ಅದು ಒಂದು ಹತ್ತು ಸಾವಿರ ರೂಪಾಯಿನೇ ಆಗಿರ್ಬೋದು, ಒಂದು ಲಕ್ಷ ಹಣನೇ ಆಗಿರ್ಬೋದು, ಬಂದಂತಹ ದುಡಿಮೆಯಲ್ಲಿ ಪ್ರತಿ ತಿಂಗಳು ಕ್ಯಾಲ್ಕುಲೇಟ್ ಹಾಕೋರು ತುಂಬ ಜನ ಇರ್ತಾರೆ. ಬಾಡಿಗೆಗಿಷ್ಟು, ಅವ್ರದ್ದು ಸ್ವಂತ ಒಂದು ವಿಚಾರಗಳಿಗೆ, ಪರ್ಸ್ನಲ್ ಮ್ಯಾಟ್ರ್ಗಳಿಗೆ ಖರ್ಚು ವೆಚ್ಚ, ಆರೋಗ್ಯದಲ್ಲಿರ್ಬೋದು, ಈ ಥರದಕ್ಕೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತಾರೆ. ಈ ತಿಂಗಳಿಗಿಷ್ಟು, ಕೆಲಸದವ್ರಿಗಿಷ್ಟು, ಏನೇನೋ ತಮ್ಮ ವೇಜಸ್ಗಳು, ಖರ್ಚಸ್ಗಳು ಇದೆಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿ ಮಾಡಿರೋಂತಹ ಸಮಯದಲ್ಲಿ ಈ ಒಂದು ಗ್ರಹಗಳ ಚಲನದಿಂದ ಏನಾಗುತ್ತೆ, ಸ್ವಲ್ಪ ವ್ಯತ್ಯಾಸಗಳುಂಟಾಗಿ ವೇರಿಯೇಷನ್ ಆಗಿ ನಿಮ್ಮ ಉಳಿಸಿದಂತಹ ಹಣದಲ್ಲಿ ಸ್ವಲ್ಪ ಎಲ್ಲೋ ಒಂದು ಸರಿ ಸರಿ ಬ್ಯಾಲೆನ್ಸ್ ತಪ್ತಾ ಇದೆಯಪ್ಪ, ಯಾಕೋ ಈ ವರ್ಷ ಸ್ವಲ್ಪ ತಿಂಗಳಲ್ಲಿ ಸಾಲ ಮಾಡಬೇಕಾಗತ್ತೇನೋ ಅನ್ನೋ ಪರಿಸ್ಥಿತಿ ಮೇಷರಾಶಿಯವರು ಬರೋದ್ರಿಂದ ನೋಡಿಕೊಂಡು ಖರ್ಚು ವೆಚ್ಚಗಳನ್ನು ಮಾಡ್ತಾ ಬನ್ನಿ. ಅನಾವಶ್ಯಕ ಖರ್ಚುಗಳಿಗೆ ಕಡಿವಾಣ ಇರಲಿ ವೀಕ್ಷಕರೇ. ಅದೇ ರೀತಿ ಕುಜ ಮತ್ತು ಕೇತು ಚತುರ್ಥದಲ್ಲಿರಿಂದ ಸ್ವಲ್ಪ ತಾಯಿ ಆರೋಗ್ಯದ ಕಡೆ ಕೂಡ ಗಮನ ಇರಲಿ. ಆದರೆ ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ ಅಣ್ಣ ತಮ್ಮಂದಿರ ಒಡನಾಟದಲ್ಲಿ, ಸ್ನೇಹಿತರಲ್ಲಿ ಯಾರೋ ಬಿಟ್ಟೋದಂತಹ ಸ್ನೇಹಿತರಿರ್ಬೋದು, ಪರಿಚಯಸ್ಥರು ಇರ್ಬೋದು, ಅಥವಾ ತುಂಬ ವರ್ಷಗಳಿಂದ ಗೊತ್ತಿರುವಂತಹ ವ್ಯಕ್ತಿ ನಿಮ್ಮಿಂದ ಬಿಟ್ಟೋಗಿರುವಂಥವ್ರು ಮತ್ತೆ ವಾಪಸ್ ಸಿಗುವಂಥದ್ದು, ಅಥವಾ ಸ್ನೇಹಿತರಲ್ಲಿ ಮತ್ತೆ ಒಳ್ಳೆಯ ಒಂದು ಸ್ನೇಹ ಭಾವ ಉಂಟಾಗುವಂಥದ್ದು, ಅಥವಾ ಹೊಸ ಸ್ನೇಹಿತರಾಗುವಂಥದ್ದು, ಈ ರೀತಿ ಫ್ರೆಂಡ್ಶಿಪ್ ಆಗಿರ್ಬೋದು, ಅಣ್ಣ ತಮ್ಮಂದಿರ ಒಂದು ಅಕ್ಕ ತಂಗಿಯರ ಬಾಂಧವ್ಯದಲ್ಲಿ ಅನ್ಯೂನ್ಯತೆಯನ್ನು ನೋಡೋವಂಥದ್ದು, ವಿಶ್ವಾಸಗಳನ್ನು ನೋಡೋವಂಥದ್ದನ್ನು ಮಾಡ್ತಾ ಹೋಗ್ಬೋದು ವೀಕ್ಷಕರೇ. ಯಾಕೆಂದರೆ ಧನಸ್ಥಾನದಲ್ಲಿ ಶುಕ್ರ ಕುತ್ಕೊಂಡಿದ್ದಾನೆ, ಮೂರನೇ ಮನೇಲಿ ಗುರು ಇದ್ದಾನೆ. ಎಲ್ಲೋ ಒಂದು ಕಡೆ ಹಣದ ಒಂದು ವ್ಯತ್ಯಾಸಗಳು ಕಂಡರೂ ಕೂಡ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಹಣವನ್ನು ಬಂದು ಕೈ ಸೇರುವಂಥದ್ದು. ಯಾಕೆಂದರೆ ಸ್ವಕ್ಷೇತ್ರದಲ್ಲಿ ಶುಕ್ರ ಕುಳಿತಿರೋದ್ರಿಂದ ನಿಮಗೆ ಹಣದ ಸಮಸ್ಯೆಯು ಕೂಡ ಕಡಿಮೆ ಆಗ್ತಾ ಹೋಗ್ಬೋದು ವೀಕ್ಷಕರೇ. ಯಾಕೆಂದರೆ ಹಣ ಅನ್ನೋದೇ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಬೇಕಾಗಿರೋದ್ರಿಂದ ನೋಡಿ, ಹಣಕ್ಕೆ ಪ್ರಾಮುಖ್ಯತೆ ತುಂಬಾ ಇದೆ. ಯಾರು ಹಣ ಇಲ್ಲ ಅಂದರೆ ನಮಗೆ ಬೆಲೆನೇ ಕೊಡಲ್ಲ ವೀಕ್ಷಕರೇ. ಹಣ ಇದ್ರೇ ನಮಗೆ ಬೆಲೆಯನ್ನು ಕೊಡುವಂಥದ್ದು. ಅಂತಹ ವಿಚಾರದಲ್ಲಿ ನಾವು ಹಣ ಅನ್ನೋ ವಿಚಾರ ತುಂಬ ಪ್ರಾಮುಖ್ಯವಾದದ್ರಿಂದ ಅದಕ್ಕೆ ನಾವು ಎಷ್ಟು ಬೆಲೆನ ಕೊಡಬೇಕು ಅಂದರೆ ನಮ್ಮ ಖರ್ಚುಗಳಲ್ಲಿರ್ಬೋದು, ಸುಮ್ಮನೆ ಸುಮ್ಮನೆ ಕೆಲವರು ಹೋಗ್ತಾರೆ, ಯಾವ್ದಾರ ವಸ್ತುಗಳನ್ನ ಕೊಂಡ್ಕೊಳ್ಳುವಂಥದ್ದು ಇದೆಲ್ಲ ಮಾಡಿಬಿಡ್ತಾರೆ. ಅದಕ್ಕೆ ಸ್ವಲ್ಪ ಕಡಿವಾಣ ಇರಲಿ ವೀಕ್ಷಕರೇ. ನೋಡಿದ್ರಲ್ಲ ವೀಕ್ಷಕರೇ, ಯಾಕೆಂದರೆ ಕುಜ ಮತ್ತು ಕೇತು ನಾಲ್ಕನೇ ಭಾವಲ್ಲಿ ಇದ್ದಾಗ ನಿಮ್ಗೆ ಹೇಳ್ತಾ ಇದ್ದೆ ಯಾವಾಗಲೂ ಆರೋಗ್ಯದ ವಿಚಾರದ ಸಡನ್ ಹಾಸ್ಪಿಟಲೈಸ್ ಆದರೆ ಸುಮ್ಮನೆ ಏನು ಹಾಸ್ಪಿಟಲ್ ಹೋದರೆ ಡಾಕ್ಟ್ರುಗಳಂತೂ ಸುಮ್ಮನೆ ಬಿಡೋದಿಲ್ಲ, ಬ್ಲೇಡ್ ಅಂತ ಹೇಳ್ಬೋದು. ಒಂದು ಸರಿ ಹಾಸ್ಪಿಟಲೈಸ್ ಆಯಿತು ಅಂತ ಅಂದರೆ ನಾವು ನಮ್ಮ ಹತ್ರ ಕೂಡಿಟ್ಟಿರೋ ಹಣನೆಲ್ಲ ಹಾಸ್ಪಿಟಲ್ ಕಟ್ಟಬೇಕಾಗತ್ತೆ. ಹಂಗಾಗಿ ಸ್ವಲ್ಪ ಆರೋಗ್ಯದ, ತಾಯಿ ಆರೋಗ್ಯದ ವಿಚಾರದಲ್ಲೂ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಕೆಲಸದ ವಿಚಾರ ಅಂತ ಬಂದಾಗ ಹತ್ತನೇ ಮನೆ ಅಧಿಪತಿಯಾದಂತಹ ಶನಿ, ಲಾಭಾಧಿಪತಿಯಾದಂತಹ ಶನಿಯು ಕೂಡ ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿಕೊಳ್ತಿರೋದ್ರಿಂದ ಸ್ವಲ್ಪ ಈ ವರ್ಷ ಮೇಷರಾಶಿಯವರಿಗೆ ಎಲ್ಲಿ ಕೆಲಸ ಮಾಡ್ತಾ ಇದ್ದೀರೋ, ಯಾವ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ ನೋಡಿ, ಅಂತಹ ಒಂದು ಕ್ಷೇತ್ರಗಳಲ್ಲಿ ಸ್ವಲ್ಪ ಕಷ್ಟಗಳಾಗತ್ತೆ. ಅಂದರೆ ನಿಮ್ಮನ್ನು ಕಿರಿಕಿರಿನ ಉಂಟು ಮಾಡೋವಂಥದ್ದು, ಸಮಸ್ಯೆಗಳನ್ನು ಕೊಡೋವಂಥದ್ದು, ಕೆಲಸವನ್ನೇ ಬಿಟ್ಬಿಡ್ತೀನಪ್ಪ ಅನ್ನೋಷ್ಟು ಮಟ್ಟಿಗೆ ನಿಮ್ಮ ಮನಸ್ಸು ನೋವಾಗ್ತಾ ಹೋಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನೋಡಿಕೊಂಡು ವ್ಯವಹರಿಸೋವಂಥದ್ದು ಅಥವಾ ನೋಡಿಕೊಂಡು ಕೆಲಸಗಳನ್ನು ಮಾಡುವಂಥದ್ದು, ಎಲ್ಲೋ ಸ್ವಲ್ಪ ಕೋಪವನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ ಮೇಷರಾಶಿಯವರು. ಯಾಕೆಂದರೆ ಮೇಷರಾಶಿಗೆ ಕುಜಾಧಿಪತಿಯಾಗಿರೋದ್ರಿಂದ ತುಂಬ ಕೋಪಿಷ್ಠರಾಗಿರ್ತಾರೆ. ಸಡನ್ಲಿ ಲೀಡರ್ಶಿಪ್ಪಲ್ಲಿ ಜಾಸ್ತಿ ಇರ್ತದೆ ಅವರಿಗೆ. ನನ್ನದೇ ಮಾತನ್ನು ಕೇಳಬೇಕು, ನನ್ನದೇ ಮಾತು ನಡಿಬೇಕು ಅನ್ನೋದಿರುತ್ತೆ. ಈ ರೀತಿ ಸ್ವಲ್ಪ ತಗ್ಗಿ ಬಗ್ಗಿ ನಡೆದ್ರೆ ಜೀವನದಲ್ಲಿ ನಾವು ಏಳಿಗೆ ಮತ್ತು ಯಶಸ್ಸನ್ನು ಎರಡೂ ನೋಡ್ಬೋದು ವೀಕ್ಷಕರೇ. ಅದೇ ರೀತಿ ಈ ಒಂದು ರೆಡ್ ಕಾರ್ಲಿನ್ ಅಂತ ಏನು ಕರಿತೀವೋ ಈ ಒಂದು ಸ್ಟೋನನ್ನು ನೀವು ಧರಿಸೋದ್ರಿಂದ ತುಂಬ ಒಳ್ಳೆಯದಾಗತ್ತೆ ವೀಕ್ಷಕರೇ. ಈ ಸ್ಟೋನ್ ಹಾಕೋದ್ರಿಂದ ನಮಗೆ ಹಣ ಬಂದ್ಬಿಡುತ್ತೆ ಅಂತಲ್ಲ, ಈ ಸ್ಟೋನನ್ನು ಧರಿಸೋದ್ರಿಂದ ನಮ್ಮ ಒಂದು ಕೋಪ ಏನಿರುತ್ತೆ ಅಥವಾ ನಮ್ಮ ಒಂದು ನೆಗೆಟಿವ್ ಏನಿರುತ್ತೆ ಅಷ್ಟು ಎನರ್ಜಿನ ಕಡಿಮೆ ಮಾಡಿ ಪಾಸಿಟಿವ್ ಎನರ್ಜಿನ ತುಂಬುವಂತಹ ಒಂದು ಕ್ರಿಸ್ಟಲ್ಲು ಮಾಡ್ತಾ ಹೋಗುತ್ತೆ. ಯಾಕೆಂತಂದರೆ ಒಂದು ಹಾರ ಅಂತ ಏನಿರ್ತೀವಿ ಅದು ನಮ್ಮ ಜೀವನದಲ್ಲಿ ಬ್ಯಾಲೆನ್ಸಿಂಗ್ ಇರಬೇಕು ಅಂತ ಹೇಳ್ತೀವಿ. ಆ ಬ್ಯಾಲೆನ್ಸಿಂಗ್ ತಪ್ಪಿದಾಗ ನಾವು ಯಾವ ಕೆಲಸ ಮಾಡ್ತೀವಿ ಅಂದರೂ ಕಷ್ಟಗಳನ್ನೇ ನೋಡ್ತಾ ಹೋಗ್ತೀವಿ. ಆ ರೀತಿ ಈ ರೆಡ್ ಕಾರ್ಲಿನ್ ಅನ್ನೋ ಒಂದು ಕ್ರಿಸ್ಟಲ್ನ ನೀವು ಧರಿಸೋದ್ರಿಂದ ನಿಮ್ಮ ಒಂದು ಮನಸ್ಸಿನಲ್ಲಿ ಕಾಸ್ಮಿಕ್ ಅಂದರೆ ನಿಮ್ಮ ಒಂದು ದೇಹದಲ್ಲಿ ಒಂದು ಕಾಸ್ಮಿಕ್ ಎನರ್ಜಿ ಪಾಸ್ ಆಗುತ್ತೆ, ಖಂಡಿತ ಒಳ್ಳೆಯದಾಗತ್ತೆ ವೀಕ್ಷಕರೇ. ಈ ರೆಡ್ ಕಾರ್ಲಿನ್ ಅನ್ನೋದು ಎಲ್ಲ ಕಡೆ ಸಿಗುತ್ತೆ. ಬೇಕಿದ್ದಲ್ಲಿ ನೀವು ತೆರೆಯ ಮೇಲೆ ಬರ್ತಿರುವಂತಹ ಒಂದು ನಂಬರ್ಗೆ ಕಾಲ್ ಮಾಡಿ ಕೇಳ್ಬೋದು. ಈ ರೆಡ್ ಕಾರ್ಲಿನ್ ಧರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಆಗುವಂತಹ ವ್ಯತ್ಯಾಸಗಳನ್ನು ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ ಈ ಒಂದು ಕ್ರಿಸ್ಟಲ್ ಸ್ಟೋನು. ನಮಸ್ಕಾರ ವೀಕ್ಷಕರೇ.